ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದಿನ ಪ್ರಶ್ನೆ, ಗುರುಗಳೇ, ನಮಗೆ ಸಾಕಷ್ಟು ಕಷ್ಟಗಳು, ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಏನೇ ಶತಪ್ರಯತ್ನ ಪಟ್ಟರೂ ಕೂಡ ನಾವು ಇದ್ದಲ್ಲೇ ಇದ್ದೀರಿ, 6ಕ್ಕೆ ಏರ್ತಾ ಇಲ್ಲ, 3ಕ್ಕೆ ಇಳಿತಾ ಇಲ್ಲ. ಇದಕ್ಕೆ ಏನಾದರೂ ಪರಿಹಾರಗಳನ್ನು ಹೇಳ್ಕೊಡಿ ಅಂತ. ಸ್ನೇಹಿತರೆ, ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಆದರೂ ಕೂಡ ಜನಗಳಿಗೆ ತಿಳುವಳಿಕೆ ಇಲ್ಲ. ಹೊಸಬರು ಚಾನಲನ್ನು ನೋಡ್ತಾ ಇರ್ತಾರೆ, ಏನೋ ಉತ್ತರ ಸಿಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಎಲ್ಲರಿಗೂ ಹೇಳೋದು ಒಂದೇ, ಮುಂದೆ ಗುರಿ ಹಿಂದೆ ಗುರು, ಮುಂದೆ ಗುರಿ ಹಿಂದೆ ಗುರು, ಮುಂದೆ ಗುರಿ ಹಿಂದೆ ಗುರು. ಯಾರ್ಯಾರಿಗೆಲ್ಲ ಇರ್ತಾರೋ ಖಂಡಿತವಾಗ್ಲೂ ಇವರು ಎಡವುದ್ರು ಕೂಡ ಮತ್ತೆ ಎದ್ದು ನಿಂತ್ಕೊಳ್ಳುವಂಥ ಶಕ್ತಿ ಚೈತನ್ಯ ಬರುತ್ತೆ. ಫಿನಿಕ್ಸ್ ಅಂತ ಒಂದು ಬರ್ಡು, ಇದನ್ನು ನೀವು ಎಷ್ಟೇ ಸಲ ಸಾಯಿಸಿದ್ರು ಕೂಡ ಬೂದಿ ಆಗುತ್ತೆ, ಮತ್ತೆ ಹುಟ್ಟುತ್ತೆ, ಬೂದಿ ಆಗುತ್ತೆ, ಮತ್ತೆ ಹುಟ್ಟುತ್ತೆ. ಆ ರೀತಿ ಆ ಒಂದು ಶಕ್ತಿ ಚೈತನ್ಯ ಗುರುವಿನ ಒಂದು ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತೆ. ಮನುಷ್ಯ ಏನ್ ಮಾಡ್ತಾನೆ, ಸಹಜವಾಗಿ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾನು ಕಾರ್ ಓಡಿಸ್ತೀನಿ, ಬೈಕ್ ಓಡಿಸ್ತೀನಿ, ನೀವು ಕೂಡ ಓಡಿಸ್ತೀರಾ, ಇದು ಎಲ್ಲರಿಗೂ ಗೊತ್ತಾಗುತ್ತೆ. ಆದರೆ ನೀವು ರಿಪೇರಿ ಮಾಡಕ್ ಬರೋದಿಲ್ಲ. ನೀವು ಮತ್ತೆ ಮತ್ತೆ ಹೇಳ್ತಾ ಕಾರ್ ಓಡಿಸ್ತೀರಾ, ಬೈಕ್ ಓಡಿಸ್ತೀರಾ, ಆದರೆ ರಿಪೇರಿ ಮಾಡಕ್ ಬರೋದಿಲ್ಲ. ಅತ್ಯದ್ಭುತವಾಗಿ ಓಡಿಸ್ತೀರಾ, ಎಕ್ಸ್ಪರ್ಟ್, ಸ್ಪೆಷಲಿಸ್ಟ್ ನೀವು ಡ್ರೈವಿಂಗಲ್ಲಿ. ಒಬ್ಬ ಡ್ರೈವಿಂಗ್ ಹೇಳ್ಕೊಡೋನ್ಗಿಂತನೂ ನೀವು ಅತ್ಯದ್ಭುತವಾಗಿ ಗಾಡಿಯನ್ನು, ಕಾರನ್ನು ಓಡಿಸ್ತೀರ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ನಿಮಗೆ ರಿಪೇರಿ ಮಾಡೋದಕ್ಕೆ ಬರೋದಿಲ್ಲ. ರಿಪೇರಿ ಮಾಡೋದಕ್ಕೆ ಗ್ಯಾರೇಜ್ಗೆ ಹೋಗ್ಬೇಕು, ನೀವು ಮೆಕ್ಯಾನಿಕನ್ನು ಭೇಟಿ ಮಾಡಬೇಕು. ಅದೇ ರೀತಿ ಜೀವನವೂ ಕೂಡ ಒಂದು ಕಾರ್ ಇದ್ದಂಗೆ, ಒಂದು ಬೈಕ್ ಇದ್ದಂಗೆ, ಒಂದು ಆಟ ಇದ್ದಂಗೆ. You want to play the game, you know the rule. So ಯಾವಾಗ ನಿಮಗೆ ಈ ಒಂದು ಜೀವನ ಕಾರು ಅಂತ ಅಂದ್ಕೊಳ್ತೀರಾ, ಆಗ ನಿಮಗೆ ಅರ್ಥವಾಗುತ್ತೆ, ಕೆಟ್ಟೋಗಿರೋ ಕಾರನ್ನು ಓಡಿಸ್ತಾ ಇದ್ದೀನಿ, ಇಲ್ಲಿ ಏನೋ ಶಬ್ದ ಬರ್ತಾ ಇದೆ, ಆದರೆ ನಾನು ಮೆಕ್ಯಾನಿಕ್ ಹತ್ರ ತಗೊಂಡೋಗ್ತಾ ಇಲ್ಲ. ಯಾರು ಮೆಕ್ಯಾನಿಕ್ಕು? ನಾನೇ ಮೆಕ್ಯಾನಿಕ್ಕು. ಇದೇ ಗ್ಯಾರೇಜು. ಜೀವನ ಅನ್ನೋ ಒಂದು ಗಾಡಿಗೆ, ಒಂದು ಬಂಡಿಗೆ ಕೆಟ್ಟೋದ್ರೆ ರಿಪೇರಿ ಮಾಡುವಂಥ ಮೆಕ್ಯಾನಿಕ್ ನಾನು. ನಂತರ ಸಾವಿರಾರು ಮೆಕ್ಯಾನಿಕ್ಗಳಿದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಮೆಕ್ಯಾನಿಕ್ಗಳಿದ್ದಾರೆ. ಸೊ ಗ್ಯಾರೇಜ್ಗಳಿದೆ, ಅದನ್ನು ಹೋಗಬೇಕು. ಮನುಷ್ಯ ಏನು ಮಾಡ್ತಾನೆ, ಏನೇ ಅವನಿಗೆ ಸಮಸ್ಯೆಗಳು ಬಂದರೆ ಅದಕ್ಕೊಬ್ಬ ಪ್ರೊಫೆಷನಲಿಸ್ಟ್ ಅಂತ ಇರ್ತಾನೆ.
ಕೊಳಾಯಿ ಕೆಟ್ಟೋಯ್ತು, ಪ್ಲಂಬರ್ ಕರೆಸ್ತೀರಾ. ಏನೋ ಫರ್ನಿಚರ್ ಹೆಚ್ಚು ಕಡಿಮೆ ಆಯಿತು, ಕಾರ್ಪೆಂಟ್ರನ್ನ ಕರೆಸ್ತೀರಾ. ಲೈಟ್ ಏನೋ ಬರ್ತಾ ಇಲ್ಲ, ಎಲೆಕ್ಟ್ರಿಷಿಯನ್ ಕರೆಸ್ತೀರಾ. ಗೋಡೆಲೇನೋ ನೀರು ಸೋರ್ತಾ ಇದೆ, ಸೊ ಮೇಸ್ತ್ರಿನ ಕರೆಸ್ತೀರಾ, ಕೂಲಿ ಕೆಲಸ ಮಾಡೋರನ್ನ ಕರೆಸ್ತೀರಾ. ಮನೆಗೆ ಪೇಂಟ್ ಹೊಡಿಸ್ಬೇಕು, ಪೇಂಟ್ರನ್ನ ಕರೆಸ್ತೀರಾ. ನೀವೆಲ್ಲೋ ಮೇಕಪ್ ಮಾಡಿಸ್ಬೇಕು, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಾ. ನಿಮ್ಮ ಗಾಡಿ ಪಂಚರ್ ಆಗೋಯ್ತು, ಸೊ ಸರ್ವಿಸಿಗೆ ಬಿಡ್ತೀರಾ, ಪಂಚರ್ ಹಾಕೋದಕ್ಕೆ ಪಂಚರ್ ಶಾಪಿಗೆ ಕರ್ಕೊಂಡು ಹೋಗ್ತೀರಾ. ಬಟ್ಟೆ ಏನೋ ಹರಿದೋಯ್ತು, ಟೈಲರ್ ಹತ್ರ ಹೋಗ್ತೀರಾ. ಪ್ರತಿ ಒಂದು ಸಮಸ್ಯೆಗೆ ಒಬ್ಬೊಬ್ಬ ಪ್ರೊಫೆಷ್ನಲ್ ಅಂತಿದ್ದಾನೆ. ನೀವು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಜೀವನಾನೂ ಒಂದು ಸಮಸ್ಯೆ. ಆ ಸಮಸ್ಯೆಯನ್ನು ಮಾತ್ರ ನೀವೇ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನೋಡ್ತೀರ ಹೊರತು ಅದನ್ನು ಪರಿಹರಿಸೋರು ಒಬ್ಬರು ವೃತ್ತಿಪರರಿದ್ದಾರೆ ಅಂತ ಜನಗಳಿಗೆ ಗೊತ್ತಾಗೋದಿಲ್ಲ. ಎಲ್ಲದಕ್ಕೂ ಗೊತ್ತು. ಲ್ಯಾಪ್ಟಾಪ್ ಕೆಟ್ಟೋಯ್ತು, ಫೋನ್ ಮಾಡ್ತಾರೆ, ಯಾರೂ ಸಿಗಲಿಲ್ಲ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಅವ್ರನ್ನ ಕರೆಸಿ ರಿಪೇರಿ ಮಾಡಿಸಿ ಕಳಿಸ್ತಾರೆ. ಈಗ ನಿಮ್ಮ ಜೀವನ ಕೆಟ್ಟೋಗಿದೆ, ನಿಮಗೆ ಆರ್ಥಿಕ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆಗಳಿದೆ, ಅದು ಆಸ್ಪತ್ರೆಯಲ್ಲೂ ಕೂಡ ವಾಸಿ ಆಗ್ತಾ ಇಲ್ಲ. ಈಗ ಏನು ಮಾಡ್ತೀರಾ? ಸುಮ್ಮನೆ ತಲೆ ಚಚ್ಕೊಂಡು ಕೊರಗ್ತಾ ಕೂತ್ಕೊಳ್ತೀರಾ, ಅಯ್ಯೋ ನನ್ನ ಜೀವನ ಹಿಂಗಾಗೋಯ್ತು, ದೇವರು ನನಗೆ ಈ ರೀತಿ ಮೋಸ ಮಾಡಿಬಿಟ್ಟ, ಹಾಗೆ ಹೀಗೆ ಅಂತ. ಏನು ಪ್ರಯೋಜನ ಬಂತು ಅದರಿಂದ? ತಲೆ ಚಚ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಬಂತು? ಪಂಚರ್ ಆಗ್ಬಿಟ್ಟಿದೆ ಅಂತ ನೀವು ತಲೆ ಚಚ್ಕೊಂಡ್ರೆ ಏನು ಬಂತು? ಪಂಚರ್ ಶಾಪ್ ಹುಡುಕಿ, ಯಾವುದಾದ್ರು ಆ್ಯಪ್ಗಳು ಬಂದಿದೆ, ಆ್ಯಪ್ ಡೌನ್ಲೋಡ್ ಮಾಡಿ, ಫೋನ್ ಮಾಡಿ, ಅವರೇ ಬರ್ತಾರೆ, ಪಂಚರ್ ಹಾಕ್ಬಿಟ್ಟು ನಿಮಗೆ ಗಾಡಿಯನ್ನು ನೀಡ್ತಾರೆ. Very simple. ಆದರೆ ಎಲ್ಲದಕ್ಕೂ ಕೂಡ ನೀವು ಹೋಗುವಂಥವ್ರು ಯಾವ್ಯಾವ್ದು ಏನೇನು ಕೆಟ್ಟೋದ್ರೆ ಮನೇಲಿರುವಂಥ ವಸ್ತುಗಳು ಎಲ್ಲವೂ ಗೊತ್ತು. ಆದರೆ ನಿಮ್ಮ ಜೀವನ ಕೆಟ್ಟೋದ್ರೆ ರೆಡಿ ಮಾಡಿಕೊಡೋರು ಯಾರು, ಎಲ್ಲಿ ರೆಡಿ ಮಾಡಿಸ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲ. ಯಾವಾಗ ಮನುಷ್ಯನಿಗೆ ಇದು ಗೊತ್ತಾಗುತ್ತೋ ಅವ್ನು ರಿಲ್ಯಾಕ್ಸ್ ಆಗ್ತಾನೆ. ನಿಮಗೆ ವೈಜ್ಞಾನಿಕವಾಗಿ ಬೇಕಾ, ಮೆಡಿಕಲಲ್ಲಿ ಇದೆ, ನಿಮಗೆ ಕೌನ್ಸ್ಲರ್ ಇದ್ದಾರೆ, ಮೆಡಿಕಲ್ ಕೌನ್ಸ್ಲರ್ ಅಂತ ಕರೀತಾರೆ. ಸೊ ಅವ್ರನ್ನ ನೀವು ನೋಡಬಹುದು. ಈಗ ನನ್ನಂಥವ್ರು ಇದ್ದಾರೆ ಸ್ಪಿರಿಚುವಲ್ ಕೌನ್ಸ್ಲರ್ ಅಂತ, ಅವರನ್ನು ನೋಡಬಹುದು. ನಿಮಗೆ ಮಾರ್ಗದರ್ಶನದ ಕೊರತೆ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಈ ರೀತಿ ಏರುಪೇರುಗಳಾಗ್ತಾ ಇರುತ್ತೆ. ಯಾವಾಗ ಮುಂದೆ ಗುರಿ ಹಿಂದೆ ಗುರು ಇರ್ತಾನೋ ಆಗ ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೊಂದು ಅಲೈನ್ಮೆಂಟ್ ಸಿಗುತ್ತೆ. ಅತ್ಯದ್ಭುತವಾದಂತಹ ಮಾರ್ಗದರ್ಶಕರ ಅವಶ್ಯಕತೆ ಇದೆ ಪ್ರತಿಯೊಬ್ಬ ಮನುಷ್ಯನಿಗೂ. ನನಗೂ ಸಹ, ನಾನು ಹೇಳ್ತಾ ಇರೋದು, ನನಗೂ ಸಹ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಸೊ ನಿಮಗೊಂದು ರೀತಿ ಸಮಸ್ಯೆ ಆದರೆ ನನಗೊಂದು ರೀತಿ ಸಮಸ್ಯೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಮಸ್ಯೆಗಳು ಮನುಷ್ಯನ ನೆರಳನ್ನ ರೀತಿ ನಿಮ್ಮ ಹಿಂದೆ ಒಂದಲ್ಲ ಒಂದು ರೂಪ ಪಡ್ಕೊಂಡು ಬರ್ತಾನೆ ಇರುತ್ತೆ. ಅದಕ್ಕೆ ನೆವರ್ ಎಂಡ್. ನೀವು ಎಲ್ಲಿವರೆಗೂ ಗುಳಿಗೆ ಹೋಗೋದಿಲ್ವೋ ಅಲ್ಲಿವರೆಗೂ ನಿಮ್ಮ ಹಿಂದೆ ಅದು ಸಮಸ್ಯೆಗಳು ಉದ್ಭವ ಆಗ್ತಾನೇ ಇರುತ್ತೆ. ಅದನ್ನೆಲ್ಲ ಪರಿಹರಿಸ್ಕೊಳ್ಬೇಕು. ಆ ಪರಿಹರಿಸ್ಕೊಳ್ಳೋದಕ್ಕೆ ಮೊದಲು ಸಮಸ್ಯೆಯ ಮೂಲವನ್ನು ತಿಳಿಬೇಕು.
ಅದಕ್ಕೆ ನಿಮಗೆ ಜ್ಞಾನ ಬುದ್ಧಿ ಇದ್ದರೆ ಖಂಡಿತವಾಗ್ಲೂ ಆಳವಾಗಿ ಇಳಿದು ಅಧ್ಯಯನ ಮಾಡಿ ಹುಡುಕಿ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಆಗ್ಲಿಲ್ವಾ, ಯಾರು ವೃತ್ತಿಪರರಿದ್ದಾರೆ ಅವ್ರ ಹತ್ರ ಹೋಗಿ ಖಂಡಿತವಾಗ್ಲೂ ಅವರು ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರಗಳನ್ನು ಕೊಡ್ತಾರೆ. ಅದು ಬಿಟ್ಬಿಟ್ಟು ದೇವರನ್ನ ಬೈಯೋದು ಅಥವಾ ನಿಮ್ಮನ್ನು ನೀವೇ ಬೈಕೊಳ್ಳೋದು, ಅಪ್ಪ ಅಮ್ಮನ್ನ ದೂಷಿಸೋದು, ಹೆಂಡತಿನ ಗಂಡನ್ನ ಮಕ್ಕಳನ್ನ ದೂಷಿಸೋದು, ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಉಪಯೋಗ ಇಲ್ಲ. ಮೊದಲು ಮನುಷ್ಯನಿಗೆ ಸಮಸ್ಯೆಗಳು ಸಹಜ. ಮೂಗಿದ ಮೇಲೆ ನೆಗಡಿ ಹೇಗೋ ಅದೇ ರೀತಿ ಸಮಸ್ಯೆಗಳು ಸಹಜವಾಗಿ ಹೊಸ ಹೊಸ ರೂಪಗಳನ್ನು ಪಡ್ಕೊಂಡು ಬರ್ತಾನೆ ಇರುತ್ತೆ. Never end. ನಿಮಗೆ ಗೊತ್ತಾಗ್ಲಿಲ್ವಾ, ಗೊತ್ತಿರೋರು ಪರಿಹಾರಕರು ಅಂತಿರ್ತಾರೆ, ಅವ್ರ ಬಳಿ ಹೋಗಿ ನೀವು ಪರಿಹಾರಗಳನ್ನು ಮಾಡಬಹುದು. ಒಂದು ಎರಡು ಪರಿಹಾರಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ, 108 ಪರಿಹಾರಗಳಿದ್ದಾರೆ, ಪರಿಹಾರ ತಜ್ಞರಿದ್ದಾರೆ, ಜೀವನಶಾಸ್ತ್ರಜ್ಞರಿದ್ದಾರೆ. ಆದ್ರಿಂದ ನೀವು ಅವ್ರ ಬಳಿ ಹೋದರೆ ಬಹಳ ಬಹಳ ಸುಲಭವಾಗಿ ಆ ಒಂದು ಸಮಸ್ಯೆಗೆ ಪರಿಹಾರಗಳನ್ನು ಕೊಡ್ತಾರೆ. ಇದು ಹಿಂಗಿದೆ, ಇದು ಹೀಗಿದೆ, ಇದು ಹೀಗಿದೆ, ಹಿಂಗೆ ಮಾಡ್ಕೊಳ್ಳಿ ಅಷ್ಟೆ, ಮುಗೀತು. ನಿಮಗೆ ಹೇಗೆ ಅದು ಐಡಿಯಾ ಉಳಿಯುತ್ತೆ? ಒಂದು ಉದಾಹರಣೆಗೆ ಪೂರ್ತಿ ವಿವರವಾಗಿ ಹೇಳೋದಿಲ್ಲ, ಬರೀ ಸಬ್ಜೆಕ್ಟ್ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಯಾರ್ದೋ ಒಬ್ರದ್ದು ಜಮೀನು ಸೇಲ್ ಆಗ್ತಾ ಇಲ್ಲ, ಸುಮಾರು ಒಂದು 2.5 ಎಕರೆ. ಆ ಜಮೀನು ಸೇಲ್ ಆದರೆ ಅವ್ರಿಗೆ ಪಾಪ ಏನೋ ಸಾಲಗಳು ಅವು ಇವಿದೆ, ಅದರಿಂದ ಮುಕ್ತಿ ಹೊಂದೋದಕ್ಕೆ ದಾರಿ ಆಗುತ್ತೆ. 2.5 ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ನಾನು ಆ ಸ್ಪಾಟಿಗೆ ಹೋಗಿ ನೋಡಿಕೊಂಡು ಅಲ್ಲಿ ಏನಾಗಿದೆ ಅದನ್ನು ತಿಳಿದು ಅವರ ಸಮಸ್ಯೆಗೆ ಮೂಲವನ್ನು ಹುಡುಕಿ ಇಂತಿಂಥ ಕ್ರಿಯೆಗಳನ್ನು ಮಾಡಿ ಖಂಡಿತವಾಗ್ಲೂ ಸೇಲ್ ಆಗುತ್ತೆ. 3 ತಿಂಗಳು, 2.5 ವರ್ಷದಿಂದ ಸೇಲ್ ಆಗದೆ ಇರುವಂತಹ ಜಾಗ 3 ತಿಂಗಳಲ್ಲಿ ಸೇಲ್ ಆಗೋಯ್ತು, ವಿತ್ ರಿಜಿಸ್ಟ್ರೇಷನ್ ಕೂಡ ಆಗೋಯ್ತು. ಹೇಗೆ ಸಾಧ್ಯವಾಯಿತು? ರೀಸನ್ ಏನು ಅಂದರೆ ನಿಮಗೆ ಆ ಸಮಸ್ಯೆಯ ಮೂಲಗಳು ಕಾಣಿಸ್ತಾ ಇಲ್ಲ. ಆ ಮೂಲ ಬಿಟ್ಬಿಡಿ, ಸಮಸ್ಯೆಗೆ ಪರಿಹಾರಗಳು ನಿಮಗೆ ಗೋಚರವಾಗ್ತಾ ಇಲ್ಲ. ಈಗ ನಾನು ಹೋದೆ, ಅಲ್ಲಿ ಒಂದು ಸೂಕ್ಷ್ಮವಾಗಿ ಗಮನಿಸಿದೆ, ಗ್ರಹಿಕೆ ಅತ್ಯದ್ಭುತವಾದ ಸೂಕ್ಷ್ಮ ಶಕ್ತಿಗಳು, ಸೂಕ್ಷ್ಮ ವಿದ್ಯೆಗಳು ಯಾರ್ಯಾರು ಗೊತ್ತು ಈ ಸೂಕ್ಷ್ಮವನ್ನು ಕಂಡುಹಿಡಿಯೋದಕ್ಕೆ ಅವರು ಅರ್ಹರು. ಸೊ ಅದನ್ನು ಕಂಡಿಡಿದು ಆ ಸಮಸ್ಯೆಗೆ ಪರಿಹಾರವನ್ನು ಕೊಟ್ಟು ಅದು ಮೂರ್ತಿ. ಈಗ ನಾನೇನಾದರೂ ಹೋಗ್ಲಿಲ್ಲ ಅಂತ ಇಟ್ಕೊಳ್ಳಿ, ನನ್ನ ಹತ್ರ ಅವ್ರು ಬರಲಿಲ್ಲ ಅಂತ ಇಟ್ಕೊಳ್ಳಿ, ಸೇಲಾಗುತ್ತೆ, ಖಂಡಿತವಾಗ್ಲೂ ಸೇಲಾಗುತ್ತೆ. ಇನ್ನೂ 1 ವರ್ಷಕ್ಕೋ, ಇನ್ನು 2 ವರ್ಷಕ್ಕೋ, ಅಥವಾ ಇನ್ನೂ 3 ವರ್ಷಕ್ಕೋ ಯಾವಾಗಲೂ ಸೇಲ್ ಆಗೋದು. ಆದರೆ ಖಂಡಿತವಾಗ್ಲೂ ಅದು ಸೇಲ್ ಆಗೋದು 3 ತಿಂಗಳಲ್ಲಿ ಸಾಧ್ಯವಾಗ್ತಿರ್ಲಿಲ್ಲ. ಯಾಕೆಂದರೆ ಸಮಸ್ಯೆಗೆ ನೀವೇನು ಪರಿಹಾರ ಕಂಡುಕೊಳ್ಳಿಲ್ಲ ಅಂದರೆ, ಯಾರಿಗೋ ಒಬ್ರು ಕ್ಯಾನ್ಸರ್ ಇದೆ, ಹೋಗುತ್ತೆ ಬಿಡು ಅದಷ್ಟಕ್ಕದೇ, ಹೇಗೆ ಹೋಗುತ್ತೆ?
ಅದು ಇನ್ನೂ ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತಕ್ಕೆ ಜಂಪ್ ಆಗ್ತಾ ಇರುತ್ತೆ. ಕೆಲವೊಂದು ಸಮಸ್ಯೆಗಳು ನೀವು ವಾಸಿ ಆಗುತ್ತೆ ಬಿಡು ಅನ್ನೋದಕ್ಕೆ ಅದು ಸಹಜವಾಗಿ ಸರಳವಾಗಿದ್ದರೆ ಪರವಾಗಿಲ್ಲ, ಬಟ್ ದೊಡ್ಡದಾಗಿದ್ದರೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಇದನ್ನು ಮನುಷ್ಯ ಅರ್ಥ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಅತ್ಯದ್ಭುತವಾದಂತಹ ಫಲಿತಾಂಶ ಅವನ ಜೀವನದಲ್ಲಿ ಸಿಗುತ್ತೆ. ಫಲಿತಾಂಶ ಮಾತ್ರ ಅಲ್ಲ, ಅಭಿವೃದ್ಧಿ ಸಮೃದ್ಧಿಗೆ ದಾರಿ ಕೂಡ ಮಾಡಿಕೊಡುತ್ತೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನಿಗೆ ಮುಂದೆ ಗುರಿ, ಹಿಂದೆ ಗುರು ಇರಲೇಬೇಕು. ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ನಂತರ ಸಮಸ್ಯೆಗೆ ಪರಿಹಾರ, ಮಾರ್ಗದರ್ಶನ ಖಂಡಿತವಾಗ್ಲೂ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಒಂದು ಚಾನಲ್ನ ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.